ಕಾಸವರಹಟ್ಟಿ ಗ್ರಾಮದಲ್ಲಿ ಬೆಲೆ ಕುಸಿತ ಹಿನ್ನೆಲೆ ಈರುಳ್ಳಿ ಬೆಳೆ ನಾಶಪಡಿಸಿದ ಘಟನೆ ಬೆಳಕಿಗೆ ಬಂದಿದೆ. ಚಿತ್ರದುರ್ಗ ತಾಲೂಕಿನ ಕಾಸವರಹಟ್ಟಿ ಗ್ರಾಮದಲ್ಲಿ ಗುರುವಾರ ಬೆಳಗ್ಗೆ 10 ಗಂಟೆಗೆ ಈ ಒಂದು ಘಟನೆ ನಡೆದಿದ್ದು, ಗ್ರಾಮದ ಶ್ರೀಧರ್ ರೆಡ್ಡಿ ದೊಗ್ಗಲ್ ಎಂಬುವರು ತಮ್ಮ 5 ಎಕರೆ ಪ್ರದೇಶದಲ್ಲಿ ಬೆಳೆದು ನಿಂತ ಈರುಳ್ಳಿಯನ್ನು ಟ್ರ್ಯಾಕ್ಟರ್ ಹೊಡೆಸಿ ಬೆಳೆ ನಾಶಪಡಿಸಿದ್ದಾರೆ. ಇನ್ನು ಶ್ರೀಧರ್ ರೆಡ್ಡಿ ದೊಗ್ಗಲ್ ಅವರು ತಮ್ಮ 5 ಎಕರೆ ಪ್ರದೇಶದಲ್ಲಿ ಸುಮಾರು 2 ಲಕ್ಷ ಖರ್ಚು ಮಾಡಿ ಈರುಳ್ಳಿ ಬಿತ್ತನೆ ಮಾಡಿದ್ದು, ಬೆಳೆ ಉತ್ತಮವಾಗಿಯೇ ಬಂದಿದ್ದು, ಮಾರುಕಟ್ಟೆಯಲ್ಲಿ ಬೆಲೆ ಇರದ ಹಿನ್ನೆಲೆ ನೊಂದ ರೈತ ಶ್ರೀಧರ್ ರೆಡ್ಡಿ ದೊಗ್ಗಲ್ ಅವರು ಟ್ರ್ಯಾಕ್ಟರ್ ಹೊಡೆಸಿ ಬೆಳೆ ನಾಶಪಡಿಸಿದ್ದು ಕಂಡು ಬಂದಿದೆ. ಇನ್ನು ಉತ್ತಮ ಗೊಬ್ಬರ, ಔಷಧಿ, ಕೂಲಿ ಆಳುಗಳಿಗೆ ಕೂಲಿ ಹಣ ಸೇರಿದಂತೆ 2 ಲಕ್ಷದಷ್ಟು ಖರ್ಚು ಮಾಡಿದ್ದು, ಉತ್ತಮ ಬೆಲೆ ಇದ್ದಲ್ಲಿ ಸುಮಾರು 5 ಲಕ್ಷದಷ್ಟು ಆದಾಯದ ನಿರೀಕ್ಷೆಯಲ್ಲಿ ರೈತನಿದ್ದ. ಇನ್ನು ಬೆಂಗಳೂರಿನ ಮಾರುಕಟ್ಟೆಯಲ್ಲಿ 50 ಕೆಜಿ ಪಾಕೆಟ್ಗೆ ಕೇವಲ 200ರಿಂದ 300 ಸಿಗುತ್ತಿದ್ದು, ಕಿತ್ತು ಮಾರಾಟ ಮಾಡಿದರೆ ಕೂಲಿ ಹಣವೂ ಸಿಗದ ಹಿನ್ನೆಲೆ ನೊಂದ ರೈತ ಟ್ರ್ಯಾಕ್ಟರ್ ಹೊಡೆಸಿ ಬೆಳೆ ಸಂಪೂರ್ಣ ನಾಶಪಡಿಸಿದ್ದು, ಆದ ನಷ್ಟದಿಂದಾಗಿ ರೈತ ಶ್ರೀಧರ್ ರೆಡ್ಡಿ ದೊಗ್ಗಲ್ ಅವರು ನಷ್ಟ ಅನುಭವಿಸುವಂತಾಗಿದೆ.